ಈ ದಿವಸ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷ ಅಂತ ಅಂಬರೀಷ್ ಅವರು ಮೊಟ್ಟ ಮೊದಲಿಗೆ ನಮ್ಮ MULBAGAL ತಾಲೂಕಿನಲ್ಲಿ ಒಂದು ಸಭೆಯನ್ನು ಕರೆದು ಇವತ್ತು ಹಲವಾರು ಮುಖಂಡರನ್ನು ನಮ್ಮ ಒಂದು ಸಂಘಟನೆಗೆ ಸೇರಿಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಈಗಾಗಲೇ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚಿಕ್ಕನಾರಾಯಣವರು ತಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡಿದ್ದಾರೆ. ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಮತ್ತು ಮತ್ತೊಬ್ಬ ಮುಖಂಡರಾದಂತಹ ಮಹಿಳಾ ಮುಖಂಡರಾದಂಥ ಶ್ರೀಮತಿ ಅಶ್ವಿನಿ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ರಾಮಣ್ಣವರಿದ್ದಾರೆ, ಅರಬ್ ಜಾನ್ ಅವರಿದ್ದಾರೆ. ಹಾಗೆ ನಮ್ಮ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದಂಥ ಅಫ್ರೋಜ್ ಅವರಿದ್ದಾರೆ. ಮತ್ತು ಹಿರಿಯರಾದಂಥ ಅಫ್ಸರ್ ಅವರು ಇದ್ದಾರೆ. ಮತ್ತು ಈ ಭಾಗದ ಅಧ್ಯಕ್ಷರಾದಂತಹ ಚಾಂದ್ ಬೋಸ್ ಅವರಿದ್ದಾರೆ. ಭಾಳಷ್ಟು ಮಹಿಳೆಯರು ಭಾಗವಹಿಸಿದ್ದಾರೆ. ಇನ್ನೂ ಅನೇಕ ಗೆಳೆಯರು ಕೂಡ ನಮ್ಮ ಮುಖಂಡರು ಮಂಜುನಾಥ್ ಅವರು, ಸೀನಪ್ಪ ಅವರೆಲ್ಲ ಇದ್ದಾರೆ. ಈಗಾಗಲೇ ಸಂಘಟನೆ ಬಗ್ಗೆ ವಿಸ್ತಾರವಾಗಿ ಹೇಳಿದ್ದಾರೆ. ಇವತ್ತು ಸಂಘಟನೆ ಯಾಕೆ ಬೇಕು ಅನ್ನೋದು ಬಹಳ ಮುಖ್ಯವಾಗಿ ಇಲ್ಲಿರೋಂಥದ್ದು. ಯಾಕಂದರೆ ಕೋಲಾರ ಜಿಲ್ಲೆ ದಲಿತ ಚಳುವಳಿಯ ಹುಟ್ಟಲಿಕ್ಕೆ ಒಂದು ಪ್ರಾರಂಭವಾದಂತಹ ಒಂದು ಜಿಲ್ಲೆ. ಇವತ್ತು ಅನೇಕ ಸಂಘಟನೆಗಳು ರಾಜ್ಯವ್ಯಾಪ್ತಿ ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸಂಘಟನೆಗಳೇ ಇಲ್ಲ ಅಂದರೆ ಇವತ್ತು ರಾಜಕೀಯ ನೀವೆಲ್ಲರೂ ಎಷ್ಟೋ ಜನಕ್ಕೆ ಓಟ್ ಹಾಕಿದ್ದೀರಾ, ಗೆಲ್ಸಿದ್ದೀರಾ. ಓಟ್ ತಗೊಂಡು ಹೋದವರು ನೀವು ಹೇಗಿದ್ದೀರಾ, ನಿಮ್ಮ ಕಷ್ಟ ಏನು, ನೀವು ಸುಖ ಏನು, ಬದುಕಿದ್ದೀರಾ ಸತ್ತೀರಾ ಅಂತ ಕೇಳೋರು ಅಂಥ ನಾಯಕರು ಇವತ್ತು ಯಾವತ್ತೂ ಇಲ್ಲ. ಓಟ್ ಬಂದಾಗ ನಿಮ್ಮ ಕಾಲು ಹಿಡಿತಾರೆ, ಕೈ ಹಿಡಿತಾರೆ, ಎಲ್ಲ ಹಾಕ್ತಾರೆ. ನಾವು ಕೂಡ ಕಣ್ಣು ಮುಚ್ಕೊಂಡು ಏನೋ ಅವ್ರು ಕೊಟ್ಟಿದ್ದು ಈಸ್ಕೊಂಡು ಓಟ್ ಹಾಕ್ಬಿಡ್ತೀವಿ. ಆದರೆ ನೀವು ಏನಿದ್ದೀರಾ, ನೀವು ಎಂಥ ಮನೆಯಲ್ಲಿದ್ದೀರಾ, ನಿಮ್ಮ ಮನೆ ಸೋರ್ತದ, ಇಲ್ಲ ನೀವು ಗುಡಿಸಲಲ್ಲಿದ್ದೀರಾ, ಇಲ್ಲ ಜಾಗ ಇದೆಯಾ ಅಂತ ಯಾರೂ ಕೇಳೋದಿಲ್ಲ. ನಿಮ್ಗೆ ರೇಷನ್ ಕಾರ್ಡ್ ಇದೆಯಾ, ಹಕ್ಕುಪತ್ರ ಇದೆಯಾ, ನೀವು ಇರೋ ಮನೆಗೆ ಅಂತ ಯಾರೂ ಕೇಳೋದಿಲ್ಲ. ಅಂಥದ್ದು ಏನಾರ ಒಂದು ನಿಮಗೆ ಅನುಕೂಲ ಮಾಡಿಕೊಡ್ಬೇಕಂದ್ರೆ ಅದು ಸಂಘಟನೆಗಳು ಮಾತ್ರ. ಇವತ್ತು ಈ ಕೋಲಾರ ಜಿಲ್ಲೆಯಲ್ಲಿ ಅನೇಕ ಹೋರಾಟಗಳನ್ನು ನಾವು ಮಾಡಿದ್ದೀವಿ. ಏನು ಬಡವರಿಗೆ ಸೂರು ಇಲ್ಲದಿದ್ದವ್ರಿಗೆ ಸೂರು ಕೊಡಬೇಕು, ಮನೆ ಇದ್ದವ್ರಿಗೆ ಹಕ್ಕುಪತ್ರ ಇಲ್ಲ ಹಕ್ಕುಪತ್ರ ಕೊಡಬೇಕು, ರೇಷನ್ ಕಾರ್ಡ್ ಕೊಡಬೇಕು. ಆಮೇಲೆ ಯಾರೋ ಸರ್ಕಾರಿ ಭೂಮಿಯಲ್ಲಿ ಉಳ್ತಾ ಇದ್ದಾನೆ, ಅವನಿಗೆ ಸಾಗುವಳಿ ಚೀಟಿ ಕೊಡಬೇಕು, ಬಗರುಕುಮ ಸಾಗುವಳಿ ಚೀಟಿ ಕೊಡಬೇಕಂತೇಳಿ ಇಂಥ ಅನೇಕ ಹೋರಾಟಗಳನ್ನು ಮಾಡಿ ಅನೇಕ ಬಡವರಿಗೆ ನಾವು ಸಂಘಟನೆ ಕಡೆಯಿಂದ ಇವತ್ತು ನಾವೆಷ್ಟೋ ಊರುಗಳನ್ನು ಹುಟ್ಟಾಕಿದ್ದೀವಿ.
ಸಾವಿರಾರು ಸೈಟ್ಗಳನ್ನು ಕೊಟ್ಟಿದ್ದೀವಿ. ಇದೇ ನಾನು ಸುಮ್ಮನೆ ನಿಮಗೆ ಹೇಳ್ತಾ ಇಲ್ಲ. ನಾವು ಈ ನನ್ನ ಅನುಭವದಲ್ಲಿ ನಾನು ಒಂದು 32 ವರ್ಷ ಹೋರಾಟ ಜೀವನದಲ್ಲಿ ಬಂದು ಇವತ್ತು ಯಾರೂ ನಮಗೆ ಯಾರೂ ಸಂಬಳ ಕೊಡೋದಿಲ್ಲ. ನಾವೇನು ಸರ್ಕಾರಿ ಅಧಿಕಾರಿಗಳಲ್ಲ, ನಾವು ಯಾರು ಕೂಡ ರಾಜಕೀಯದವರಲ್ಲ. ಆದರೆ ನಾವು ಬಡತನದ ಬಂದಿರೋದ್ರಿಂದ ನಮ್ಮಂಗೆ ಬಡವರು ಎಷ್ಟೋ ಜನ ಇದ್ದಾರೆ. ಅವರಿಗೆ ಸರ್ಕಾರದಿಂದಂಥ ಸವಲತ್ತುಗಳು ಏನು ಸಿಗುತ್ತೆ ಏನು ಸಿಗಲ್ಲ ಅಂತ ಗೊತ್ತಿಲ್ಲ. ನಿಮ್ಗೆ ಯಾರಿಗಾನ ಗೊತ್ತಾ ಎಲ್ಲಿ ಹೋದರೆ ಏನು ಸಿಗುತ್ತೆ, ಈ ಆಫೀಸ್ಗೆ ಹೋದರೆ ನಮ್ಗೆ ಇನ್ನು ಅನುಕೂಲ ಸಿಗುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಂಥ ಒಂದು ಇದರಲ್ಲಿ ನಾವು ಏನೋ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಜೀವಿತ ಅವಧಿಯಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಏನು ಈ ಭಾರತ ದೇಶದಂತಹ ಅನೇಕ ತಾರತಮ್ಯಗಳನ್ನು ಹೋಗಲಾಡಿಸಲಿಕ್ಕೆ ಅವರು ಇಡೀ ಜೀವನವನ್ನು ಮುಡುಪಾಗಿಟ್ಟು ಹೋರಾಟದ ಒಂದು ದಾರಿಯನ್ನು ಕಲಿಸ್ಕೊಟ್ಟಿದ್ದಾರೆ. ಇವತ್ತು ಸಾಮಾಜಿಕವಾಗಿ ಒಂದು ಕಡೆ ಹೋರಾಟವನ್ನು ಮಾಡಬೇಕಾಗ್ತದೆ, ಮತ್ತು ರಾಜಕೀಯವಾಗಿ ಕೂಡ ಒಂದು ಹೋರಾಟವನ್ನು ಮಾಡಬೇಕಾಗ್ತದೆ, ಶೈಕ್ಷಣಿಕವಾಗಿ ಕೂಡ ಹೋರಾಟ ಮಾಡಬೇಕಾಗ್ತದೆ. ಮತ್ತು ಮಹಿಳೆಯರ ಪರವಾಗಿ ಇವತ್ತು ನಿರಂತರವಾಗಿ ಎಲ್ಲನ ಒಂದು ಕಡೆ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗ್ತಾಯಿದೆ, ಒಂದು ಹೆಣ್ಣು ಮಗಳ ಮೇಲೆ ಹಲ್ಲೆ ಆಗ್ತಾ ಇದೆ. ಇವತ್ತು ಹೆಣ್ಣು ಮಕ್ಕಳಿಗೆ ನಿರಂತರವಾಗಿ ಕಿರುಕುಳ ನಡೀತಾ ಇದೆ. ಇವತ್ತು ಎಷ್ಟೋ ಹೆಣ್ಣು ಮಕ್ಕಳು ಹೇಳ್ಕೊಳಕ್ಕಾಗ್ತಾ ಇಲ್ಲ. ಎಲ್ಲಿ ಹೇಳ್ಕೊಂಡ್ರೆ ನಮ್ಮ ಮಾನ ಮರ್ಯಾದೆ ಹೋಗ್ತಾರೆ ಅಂತೇಳಿ ಅವರು ಎಲ್ಲ ನೋವನ್ನು ಸಹಿಸ್ಕೊಂಡು ಇವತ್ತು ಅವರು ಒಂದು ಬದುಕ್ತಾ ಇದ್ದಾರೆ. ಹಂಗಾಗಿ ಮೊಟ್ಟ ಮೊದಲಿಗೆ ಮಹಿಳೆಯರ ಪರವಾಗಿ ಧ್ವನಿ ಎತ್ತಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದರೆ ಅವರು ಅನುಭವಿಸ್ತಾರೆ. ಯಾಕಂದರೆ ಇವತ್ತು ಹೆಣ್ಣು ಮಗು ಮನೆಯಲ್ಲಿ ಒಂದು ಸಂತೋಷವಾಗಿದ್ದರೆ ಇಡೀ ಸಮಾಜ ಸಂತೋಷವಾಗಿರ್ತದೆ. ಒಂದು ಸಂಸಾರ ಚೆನ್ನಾಗಿದ್ದರೆ, ಆ ಮನೆ ಸಂಸಾರ ಚೆನ್ನಾಗಿದ್ದರೆ ಅದೇ ಥರ ಎಲ್ಲ ಜಾತಿಯ ಬಡವರು ಕೂಡ ಚೆನ್ನಾಗಿರೋಕ್ಕೆ ಅನುಕೂಲ ಆಗ್ತದೆ. ಅದಕ್ಕಾಗಿ ನಾವು ಬಹಳ ಮುಖ್ಯವಾಗಿ ಸರ್ಕಾರದಲ್ಲಂತ ಸಿಗೋಂಥ ಅನುದಾನಗಳನ್ನ ಕೊಡಿಸೋದಾಗಲಿ, ಆಮೇಲೆ ಬಹಳ ಮುಖ್ಯವಾಗಿ ನಮಗೆ ಫಸ್ಟು ಇರೋದಕ್ಕೆ ಒಂದು ಸೂರು ಬೇಕು. ಆ ಸೂರನ್ನು ಕೊಡಿಸುವಂಥ ಕೆಲಸವನ್ನು ನಾವು ಮೊದಲಿಂದ ಫಸ್ಟು ಅದಕ್ಕೆ ಆದ್ಯತೆ ಕೊಡ್ತಾ ಇದ್ದೀವಿ ನಾವು. ಯಾಕಂದರೆ ಮನೆ ಇದ್ದರೆ ನಾವು ಏನು ಬೇಕಾದರೂ ಕೂಡ ನಾವು ಹೆಂಗೋ ಜೀವನ ಮಾಡ್ಬೋದು. ಅದೇ ನಮ್ಗೆ ಇರೋಕ್ಕೆ ಮನೆ ಇಲ್ಲ ಅಂದರೆ ನಾವು ಎಲ್ಲಿ ಬಾಡಿಗೆ ಮನೆಯಲ್ಲಿ ಇರೋಕ್ಕಾಗಲ್ಲ, ಬಾಡಿಗೆ ಕಟ್ಟೋಕ್ಕಾಗಲ್ಲ, ಮಕ್ಕಳನ್ನ ಓದ್ಸೋಕ್ಕಾಗಲ್ಲ, ಒಂದು ದಿವಸ ಕೆಲಸ ಸಿಗ್ತದೆ, ಒಂದು ದಿವಸ ಕೆಲಸ ಸಿಗೋದಿಲ್ಲ. ಈ ರೀತಿ ಅನೇಕ ಸಮಸ್ಯೆಗಳು ನಮ್ಮನ್ನು ಕಾಡ್ತವೆ. ಅದಕ್ಕಾಗಿ ನಾವು ಭಾಳಷ್ಟು ನಮ್ಮ ಕೋಲಾರ ಜಿಲ್ಲೆಯಲ್ಲಾಗ್ಬೋದು, ಆನೇಕಲ್ ತಾಲೂಕಲ್ಲಾಗ್ಬೋದು, ನಮ್ಮ ಬೆಂಗಳೂರು ಪೂರ್ವ ತಾಲೂಕಲ್ಲಾಗ್ಬೋದು, ಮತ್ತು ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿವರೆಗೂ ನಾವು ಸುಮಾರು ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಂತೂ ಭಾಳಷ್ಟು ನಾವು ನಿವೇಶನಕ್ಕೆ ಆದ್ಯತೆ ಕೊಟ್ಟು ಭಾಳಷ್ಟು ಜನಕ್ಕೆ ಮನೆ ಸೂರು ಇಲ್ದವ್ರಿಗೆ 30-40 ಜಾಗ ಕೊಟ್ಟಿದ್ದೀವಿ. ಇವತ್ತು ಎಲ್ಲರೂ ಕೂಡ ಅಂಥ ಮನೆಗಳಲ್ಲಿ ಮನೆ ಕಟ್ಕೊಂಡು ಇವತ್ತು ಇಡೀ ಅವ್ರ ಕುಟುಂಬ ನೆಮ್ಮದಿಯಾಗಿದ್ದಾರೆ. ಅಂಥ ಒಂದು ಕೆಲಸವನ್ನು ನಾವು ಸಂಘಟನೆಯಿಂದ ಮಾಡ್ತೀವಿ. ಅದಕ್ಕೆ ಮಾಡಲಿಕ್ಕೆ ಇವತ್ತೆಲ್ಲ ಮುಖಂಡರುಗಳು ಕೂಡ ನಿಮ್ಮ ಜೊತೆ ಇರ್ತಾರೆ.
ಆ ನಿಟ್ಟಿನಲ್ಲಿ ಬೇರೆ ಏನೇ ಸಮಸ್ಯೆಗಳಿರ್ಬೋದು, ಈಗ ರೈತರ ಸಮಸ್ಯೆ ಆಗ್ಬೋದು, ಮತ್ತು ಅನೇಕ ವಿದ್ಯಾವಂತರು ಈ ಭಾಗದಲ್ಲಿ ಭಾಳಷ್ಟು ವಿದ್ಯಾವಂತರಿದ್ದಾರೆ. ಆ ಉದ್ಯೋಗ ಯುವಕರಿಗೆ ಅವ್ರು ಓದಿದ ತಕ್ಕವಾಗಿ ಅವ್ರಿಗೆ ಕೆಲಸ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ. ಇವತ್ತು ಯುವಕರು ಏನಾಗ್ತದೆ, ಬೇರೆ ಬೇರೆ ಅವ್ರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಓದಿದ್ದಾರೆ, ಅವ್ರು ಓದಿದ ತಕ್ಕವಾಗಿ ಕೆಲಸ ಇಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ, ಬೇರೆ ಯಾವುದೋ ಒಂದು ಕೆಲಸನ ಹುಡ್ಕೊಬೇಕಾಗ್ತದೆ, ಇಲ್ಲ ಇನ್ನೇನೋ ಬೇರೆ ಕೆಟ್ಟ ಚಟಗಳಿಗೆ ಅವರು ಆಲೋಚನೆ ಮಾಡ್ತಾರೆ. ಆ ರೀತಿ ಆಗಬಾರ್ದು. ಯಾಕಂದರೆ ಕಷ್ಟಪಟ್ಟು ನೀವು ಮಕ್ಕಳನ್ನ ಬೆಳೆಸಿ ಅವರಿಗೆ ವಿದ್ಯಾಭ್ಯಾಸ, ಪ್ರತಿಯೊಬ್ಬರು ಮನೆಯಲ್ಲಿ ಇವತ್ತು ಮಕ್ಕಳನ್ನ ವಿದ್ಯಾಭ್ಯಾಸ ವಿದ್ಯಾವಂತರ ಮಾಡಬೇಕು. ಹೆಣ್ಮಕ್ಳು ಕೂಡ ನಾವು ಧೈರ್ಯವಾಗಿ ಅವ್ರಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕು, ಮತ್ತು ಅವರು ಕೂಡ ಸಮಾಜ ಮುಖದಲ್ಲಿ ತೊಡಸ್ಕೊಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಸದಾ ನಿಮ್ಮ ಜೊತೇಲಿ ಇರ್ತೇವೆ. ನೀವು ಏನೇ ಕಷ್ಟಗಳಿದ್ರೂ ಕೂಡ ನಮ್ಮ ನಾಯಕರುಗಳು ನಿಮ್ಮ ಜೊತೆ ಇರ್ತಾರೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ಕೆಲವೊಂದು ಸಮಸ್ಯೆಗಳು ಅಣ್ಣವರು ಅದನ್ನು ಈಗಲೇ ಹೋಗೋಣ ಅಂತೇಳಿ ಅದು ನಮ್ಮ ಚಿಕ್ಕನಾರವರು ಹೇಳಿದ್ದಾರೆ. ಅಂತ ಅನೇಕ ಏನೇ ಸಮಸ್ಯೆಗಳಿರಲಿ ಅದಕ್ಕೆ ನೀವು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಮ್ಮ ಲೀಡರ್ ಜೊತೆಯಲ್ಲಿ ನಿಂತ್ಕೊಳ್ಳಿ. ನಾವು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಾವು ಸರ್ಕಾರದ ಜೊತೆಯಲ್ಲಿ ಏನೆಲ್ಲ ಸಿಗುತ್ತೆ ಅನುಕೂಲಗಳನ್ನ ನಾವು ಪಡ್ಕೊಳ್ಳೋಣ. ಮುಂದಿನ ದಿನಗಳಲ್ಲಿ ನಾವು ಕೂಡ ಹೆಚ್ಚಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಕೆಲಸಗಳಲ್ಲಿ ತೊಡಗೋಣ ಅಂತ ಹೇಳ್ತಾ, ಇವತ್ತು ಬಹಳ ಮುಖ್ಯವಾಗಿ ಮೊಟ್ಟ ಮೊದಲಿಗೆ ಈ ಭಾಗದಲ್ಲಿ ನಮ್ಮ ಕೋಲಾರ ಜಿಲ್ಲೆಯ MULBAGAL ತಾಲೂಕಿನಲ್ಲಿ ತಾವೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ದೀರಾ. ಮುಂದೆ ಏನು ಇಲ್ಲಿನ ಸಮಸ್ಯೆಗಳಿದ್ರ ಬಗ್ಗೆ ಅದಕ್ಕೆ ಸರ್ಕಾರ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಮತ್ತು ಅಧಿಕಾರಿಗಳಿಗೆ ತರುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಹೋರಾಟವನ್ನು ರೂಪಿಸೋಣ. ನಿಮ್ಮೆಲ್ಲರ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಒಂದಾಗಲಿ ಅಂತೇಳಿ ಇವತ್ತು ನನ್ನ ಇಲ್ಲಿ ಕರೆದು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಕೇರಳ.